ನಮಸ್ಕಾರ ಪ್ರೀತಿಯ ವೀಕ್ಷಕರೇ, ನೀವು ನೋಡುತ್ತಿರುವುದು ನಿಮ್ಮ ನೆಚ್ಚಿನ ಕಂಟೆಂಟ್ ಕಾಲಂ ಯೂಟ್ಯೂಬ್ ಚಾನೆಲ್. ಇಂದು ನಾವು ಕನ್ಯಾ ರಾಶಿಯವರ ಜುಲೈ ಎರಡು ಸಾವಿರ ಇಪ್ಪತ್ತೈದು ತಿಂಗಳ ಭವಿಷ್ಯವಾಣಿಯನ್ನು ಸಂಪೂರ್ಣವಾಗಿ ತಿಳಿಯೋಣ. ಈ ತಿಂಗಳಲ್ಲಿ ಉದ್ಯೋಗ, ಹಣಕಾಸು, ಪ್ರೀತಿ, ಕುಟುಂಬ, ಆರೋಗ್ಯ ಮತ್ತು ಶಿಕ್ಷಣ ಎಲ್ಲದರ ಮೇಲೂ ಗ್ರಹಗಳು ಹೇಗೆ ಪ್ರಭಾವ ಬೀರುತ್ತವೆ ಎಂಬುದನ್ನು ನಿಮಗೆ ವಿವರಿಸುತ್ತೇವೆ. ವಿಡಿಯೋವನ್ನು ಕೊನೆವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡೋದು ಮರೆಯಬೇಡಿ. ಗ್ರಹ ಸ್ಥಿತಿ ಮತ್ತು ಸಾಮಾನ್ಯ ಪ್ರಭಾವ. ಜುಲೈ ಎರಡು ಸಾವಿರ ಇಪ್ಪತ್ತೈದರಲ್ಲಿ ಬುಧನ ಪ್ರಭಾವ ಅತ್ಯಂತ ಶಕ್ತಿಶಾಲಿ. ಬುಧನು ನಿಮ್ಮ ರಾಶಿಪತಿ, ಇದು ನಿಮಗೆ ಶಕ್ತಿಯುತ ಸಮಯ. ಸೂರ್ಯನು ಹದಿನಾರರ ನಂತರ ನಿಮ್ಮ ಹನ್ನೊಂದನೇ ಮನೆಯಲ್ಲಿ ಪ್ರವೇಶಿಸಿ ಲಾಭಗಳನ್ನು ನಿಮಗೆ ಒದಗಿಸುತ್ತಾನೆ. ಶನಿ ಆರನೇ ಮನೆಯಲ್ಲಿ ಸಂಚರಿಸುತ್ತಿರುವುದರಿಂದ ಶತ್ರುಗಳಿಂದ ಜಯ, ಪ್ರಕರಣಗಳಲ್ಲಿ ಅನುಕೂಲ ಸಾಧ್ಯ. ಬೃಹಸ್ಪತಿ ಎಂಟನೇ ಮನೆಯಲ್ಲಿ ಇರುವುದರಿಂದ ಆಂತರಿಕ ಶಕ್ತಿ, ಗುಪ್ತಜ್ಞಾನ, ಸಂಶೋಧನೆಗಳಲ್ಲಿ ಆಸಕ್ತಿ ಹೆಚ್ಚಾಗಲಿದೆ. ಉದ್ಯೋಗ ಮತ್ತು ಉದ್ಯಮ. ಉದ್ಯೋಗಸ್ಥರಿಗೆ ಈ ತಿಂಗಳು ಸೂಕ್ಷ್ಮ ನಿರ್ಧಾರ ತೆಗೆದುಕೊಳ್ಳುವ ಸಮಯ. ಪ್ರಾಜೆಕ್ಟ್ಗಳಲ್ಲಿ ವಿಳಂಬವಾಗಬಾರದು, ಸಮಯ ನಿಯಂತ್ರಣ ಮುಖ್ಯ. ಸಹೋದ್ಯೋಗಿಗಳೊಂದಿಗೆ ಉತ್ತಮ ಸಂವಹನ ಇರಲಿ. ಅವರ ಸಹಕಾರ ನಿಮ್ಮ ಯಶಸ್ಸಿಗೆ ಕಾರಣವಾಗಬಹುದು. ಉದ್ಯಮ ಮಾಡುತ್ತಿರುವವರು ಹೊಸ ಹೂಡಿಕೆ ಮಾಡುವ ಮುನ್ನ ಸುದೀರ್ಘ ಯೋಚನೆ ಮಾಡಿ. ಸರ್ಕಾರಿ ಕೆಲಸ ಮತ್ತು ಪರೀಕ್ಷೆಗಾಗಿ ಸಮಯ ಅನುಕೂಲಕರವಾಗಿದೆ. ಹಣಕಾಸು ಸ್ಥಿತಿ. ಹಣಕಾಸಿನಲ್ಲಿ ಸ್ಥಿರತೆ ಬರಲಿರುವ ಸಮಯ. ಹಿಂದಿನ ಸಾಲಗಳಿಗೆ ಪರಿಹಾರ ದೊರೆಯಬಹುದು. ಸ್ನೇಹಿತರು, ಬಂಧುಗಳಿಂದ ಹಣಕಾಸು ಸಹಾಯ ಪಡೆಯುವ ಯೋಗ. ಆದಾಯ ವೃದ್ಧಿಗೆ ಹೊಸ ಮಾರ್ಗಗಳು ತೆರೆಯುತ್ತವೆ. ಆದರೆ ಖರ್ಚುಗಳು ಪಕ್ಕದಲ್ಲೇ ಇರುತ್ತವೆ. ವೈದ್ಯಕೀಯ ಅಥವಾ ಕುಟುಂಬ ಸಂಬಂಧಿತವಾಗಿ ಎಚ್ಚರಿಕೆಯಿಂದ ಇರಬೇಕು. ಪ್ರೀತಿ ಮತ್ತು ವೈವಾಹಿಕ ಜೀವನ. ಈ ತಿಂಗಳು ನಿಮ್ಮ ಪ್ರೀತಿಯಲ್ಲಿ ಹೆಚ್ಚು ನಿಖರತೆ ಮತ್ತು ನಿಸ್ವಾರ್ಥತೆ ಬೇಕು. ಸಂಗಾತಿಯ ಮಾತುಗಳನ್ನು ಎಚ್ಚರಿಕೆಯಿಂದ ಕೇಳಿ ತಕ್ಷಣ ತೀರ್ಮಾನ ಮಾಡಬೇಡಿ. ದಾಂಪತ್ಯ ಜೀವನದಲ್ಲಿ ಭಾವನಾತ್ಮಕ ಸಮರಸತೆ ಹೆಚ್ಚಿದರೆ ಶ್ರೇಷ್ಠ ಸಮಯವಾಗಲಿದೆ. ಮೊದಲು ನಡೆದ ವಿಚ್ಛೇದಿತ ಸಂಬಂಧ ಪುನಶ್ಚೇತನಗೊಂಡು ಮರುಮಿಲನದ ಯೋಗವೂ ಇದೆ. ಕುಟುಂಬ ಮತ್ತು ಆರೋಗ್ಯ. ಕುಟುಂಬದಲ್ಲಿ ಕೆಲ ಸಮಯ ಭಿನ್ನಾಭಿಪ್ರಾಯಗಳು ಉಂಟಾಗಬಹುದು. ಆದರೆ ನಿಮ್ಮ ತಾಳ್ಮೆ, ಬುದ್ಧಿಮತ್ತೆಯಿಂದ ಶಾಂತಿ ಸಾಧ್ಯ. ಮಕ್ಕಳ ಶಿಕ್ಷಣ ಅಥವಾ ಉಜ್ಜೀವನಕ್ಕೆ ಸಂಬಂಧಿಸಿದ ಚರ್ಚೆಗಳು ನಡೆಯಬಹುದು. ಆರೋಗ್ಯದ ಕಡೆ ಗಮನ ಇರಲಿ. ಹೊಟ್ಟೆ, ಜೀರ್ಣಕ್ರಿಯೆ ಸಮಸ್ಯೆಗಳು, ಮೈಕಳೆದು ಹೋಗುವ ಭೀತಿ ಇರುತ್ತದೆ. ಅಷ್ಟೇ ಅಲ್ಲದೆ ಮಿದುಳಿಗೆ ವಿಶ್ರಾಂತಿ ನೀಡುವ ನಡಿಗೆ, ಧ್ಯಾನ, ಯೋಗ ಸಹಾಯಕಾರಿಯಾಗಬಹುದು.
ವಿದ್ಯಾರ್ಥಿಗಳು ಮತ್ತು ಸ್ಪರ್ಧಾತ್ಮಕ ಪರೀಕ್ಷಾರ್ಥಿಗಳು. ಈ ತಿಂಗಳು ವಿದ್ಯಾರ್ಥಿಗಳಿಗೆ ಪ್ರಚಂಡ ಒತ್ತಡದ ಸಮಯ. ಆದರೆ ಅದನ್ನೇ ಸುಧಾರಣೆಯ ಸಂದರ್ಭವನ್ನಾಗಿ ಮಾಡಿ. ಅಧ್ಯಯನದಲ್ಲಿ ವಿನ್ಯಾಸಬದ್ಧ ಕಾರ್ಯತಂತ್ರ, ಟೈಮ್ ಟೇಬಲ್ ಪಾಲನೆ ಅಗತ್ಯ. ಸ್ಪರ್ಧಾತ್ಮಕ ಪರೀಕ್ಷೆ ಬರೆಯುವವರು ಹೊಸ ಮಾದರಿಯ ಪ್ರಶ್ನೆಗಳ ಅಭ್ಯಾಸ ಮಾಡಿ, ಗ್ರೂಪ್ ಸ್ಟಡಿಯಿಂದ ದೂರವಿರಿ. ಗುರುಗಳ ಮಾರ್ಗದರ್ಶನ ನಿಮ್ಮ ದೊಡ್ಡ ಶಕ್ತಿ. ಶುಭ ದಿನಗಳು ಮತ್ತು ಪರಿಹಾರಗಳು. ಶುಭ ದಿನಗಳು ಜುಲೈ ಮೂರು, ಹತ್ತು, ಹದಿನೆಂಟು, ಇಪ್ಪತ್ಮೂರು ಮತ್ತು ಮೂವತ್ತು. ಈ ದಿನಗಳಲ್ಲಿ ಮನೆ ಸೇರಿ ಯಾವುದೇ ಹೊಸ ಕಾರ್ಯ ಪ್ರಾರಂಭಿಸಿ ಯಶಸ್ಸು ನಿರ್ವಹಿಸಬಹುದು. ಪರಿಹಾರವಾಗಿ ಪ್ರತಿ ಬುಧವಾರ ಬುಧ ಗಾಯತ್ರಿ ಜಪ ಮಾಡಿ. ಹಸಿರು ಬಟ್ಟೆ ಧರಿಸಿ ತುಳಸಿಯ ಗಿಡಕ್ಕೆ ಆರೈಕೆ ಮಾಡುವುದು ಶುಭ. ವಿದ್ಯಾರ್ಥಿಗಳು ಶ್ರದ್ಧೆಯಿಂದ ಭಕ್ತಿಯಿಂದ ಓದಿಗೆ ತೊಡಗಲಿ. ಸಂಪೂರ್ಣ ಸಾರಾಂಶ. ಕನ್ಯಾ ರಾಶಿಯವರ ಜುಲೈ ಎರಡು ಸಾವಿರ ಇಪ್ಪತ್ತೈದು ಹೆಚ್ಚು ಬದಲಾಗುವ ಸಮಯ. ಶಿಸ್ತು, ಸಮಯಪಾಲನೆ ಮತ್ತು ವಿವೇಕದಿಂದ ಮುಂದೆ ಹೋದ್ರೆ ಯಶಸ್ಸು ಖಚಿತ. ಆಂತರಿಕ ಭಯಗಳನ್ನು ತೊಡೆದುಹಾಕಿ ಹೊಸ ಹೆಜ್ಜೆಗೆ ಮುಂದಾಗಿ. ಹಣಕಾಸು, ಸಂಬಂಧ, ಉದ್ಯೋಗ ಎಲ್ಲವೂ ಸರಿಯಾಗಿ ನಡೆಯಲು ನಿಮ್ಮ ಪ್ರಾಮಾಣಿಕ ಶ್ರಮವೇ ಪರಿಹಾರ. ದೇವರ ಮೇಲೆ ನಂಬಿಕೆ ಇಟ್ಟುಕೊಳ್ಳಿ, ನಿಮ್ಮ ಶ್ರದ್ಧೆ ಫಲವತ್ತಾಗ. ಇನ್ನೂ ಹೆಚ್ಚಿನ ವಿಡಿಯೋಗಳಿಗೆ ಹಾಗೂ ವಿವರವಾದ ಮಾಹಿತಿಗಾಗಿ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ಮಾಹಿತಿಯು ನಿಮಗೆ ಇಷ್ಟವಾಗಿದ್ದರೆ ಈ ವಿಡಿಯೋವನ್ನು ಲೈಕ್, ಶೇರ್, ಕಾಮೆಂಟ್, ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮಗೆ ಪ್ರೋತ್ಸಾಹ ನೀಡಿ. ಧನ್ಯವಾದಗಳು.